ಯಾಕಮ್ಮ ಕೈ ಹಿಡ್ಕೊಂಡು ಹಂಗೆ ದರ ದರ ಎಳ್ಕೊಂಬಂದೆ ಯಾಕೆ ಹೇಳು? ಯಾಕಂದ್ರೆ ಕಪಾಳಕ್ಕೆ ಬಾರ್ಸಕ್ಕೆ ಸರಿಯಾಗಿ ಕಪಾಳಕ್ಕೆ ಬಾರ್ಸನ ಇಲ್ಲಿ ಕರ್ಕೊಂಬಂದು ಅಂತ ಹೇಳ್ಕೊಂಬಂದೆ. ಅಪ್ಪ ಯಾಕಮ್ಮ, ಯಾಕೆ ಯಾಕೆ ನೀನು ಒದಿತಾ ಇರೋದು ನೀನು ಮಾಡಿರೋ ಕೆಲಸಕ್ಕೆ? ಅಲ್ಲ, ನಾಚಿಕೆ ಆಗಲ್ವೇನೆ ನಿನಗೆ? ನೀನು ಯಾಕೆ ಕೇಳೋದು? ನಾನು ಹೇಳ್ದೆ ತಾನೆ, ನೀನೇನು ಕೇಳ್ಕೊಡ್ದು, ನೋಡ್ಕೊಂಡು ಸುಮ್ಮನೆ ನಿನ್ನ ಪಾಡಿಗೆ ನೀನು ಇರಬೇಕು ಅಂತ ಹೇಳಿ ಹೇಳಿದ್ದೀನಿ. ಹಾಂ, ಅವ್ರನ್ನ ಒತ್ತಾಯ ಮಾಡಿ ಶಾಂತಕೈನ ಹೆಂಗೆ ಬೇಕಂಗೆ ಮಾತಾಡೋದು, ಹೆಂಗೆ ಬೇಕಂಗೆ ಅಂಬೋದು, ಹಿಂಗೆಲ್ಲ ಮಾಡ್ತೀಯಲ್ಲ, ನಿಂಗೆ ನಾಚಿಕೆ ಆಗಲ್ವೇ? ಹಾಂ, ನಿಂದೇನೈತೆ ನೀನು ಅಷ್ಟೊಂದು ನೋಡ್ಕೊಳಕ್ಕೆ ಸ್ನೇಹ ಅಂತ ಹೇಳಿ ನಾನು ಹೇಳಿದ್ದೀನಿ. ಮತ್ತೆ ತಿರ್ಗಾ ಅದೇನೆ ನೀನು ಅವರಿಗೆ ಮನ್ಸಿಗೆ ಬೇಜಾರಾಗೋ ಥರ ಮಾತಾಡ್ತಿಲ್ಲ, ಗೊತ್ತಾಗಲ್ವಿ? ಯಾಕೆ ಕೇಳೋದು? ನೀನು ಮನೆ ಆಗಲಿ ಅವ್ರಿಗೆ ಏನು ಸಂಬಂಧಪಟ್ಟರೆ ನೀನು ಏನು ಕೇಳ್ಕೊಡ್ದು. ನಿಂದೇನೈತೆ ನಿನ್ನ ಗಂಡನ ಮನೆಯಾಗಿ ಅವ್ರು ಸಿಗ್ತಾರೆ, ಏನು ಮಾಡ್ಯಾವ್ರಿ ಅದೇ ಸಾಕು. ಹ್ಞೂ, ಇಲ್ಲೆಲ್ಲ ಮನೆ ಕೊಡ್ರಿ, ಹೊಲ ಕೊಡ್ರಿ, ಇಲ್ಲಿ ಏನು ಬೇಡ. ಹ್ಞೂ, ನಾನು ಅದೇ ಹೇಳೋದು, ಏನು ಬೇಡ ಇಲ್ಲೇದು ಅಂತ ಹೇಳಿ ಹೇಳಿದ್ರು ಆಗ್ಲೆಲ್ಲ ಕೇಳ್ತೀಯ. ಯಾಕೆ ಹಿಂಗೆ ಮಾಡ್ತೀಯ? ನಮ್ಮ ಮರ್ಯಾದೆ ತೆಗಿತೀಯ ನೀನು? ತೆಗೆಯಮ್ಮ, ಈ ಅಮ್ಮ ಅಂತೂ ಅದು ಯಾಕಂಗೆ ಹೋಯ್ತೈತೆ. ಹ್ಞೂ, ನಾವು ಕೇಳಿ ಮತ್ತೆ ನೋಡ್ಕೊಂಡಿದ್ದಕ್ಕೆ ಇಲ್ಲಿ ನಾವು ತಾನೇ ನೋಡ್ಕೊಂಡಿರೋದು. ನಮಗೆ ನಾಳೆ ಹೊತ್ನಾಗ ಕೇಳೋ ಅಧಿಕಾರ ಇರಲ್ಲ, ಮೊಮ್ಮಗಲ್ಲ ಕೇಳೋಂಥ ಅಧಿಕಾರ ಇರಲ್ಲ. ಅದಕ್ಕೇ ಈಗಲೇ ಕೇಳಿದ್ವಿ. ಹ್ಞೂ, ಅದಕ್ಕೆ ಅವರೆಲ್ಲನ ಹೆಂಗೆ ಇದು ಮಾಡ್ತಾರೆ ನೋಡು, ನಾವು ತಾನೇ ನೋಡ್ಕೊಂಡಿರೋದು. ಅದಕ್ಕೆ ಕಣೆ ನಿನ್ನ ಮದುವೆ ಮಾಡ್ಕೊಂಡಿದ್ದು. ಹಾಂ, ಆ ಶಾಂತಕಾಯ ಮೊಮ್ಮಗುಗೆ ಯಾಕೆ ಮದುವೆ ಮಾಡ್ಕೊಂತು ಅಂದರೆ ನೀನು ನೋಡ್ಕೊಂಡಿರ್ತೀಯ ಅಂತಲೇ ಮತ್ತೆ ಮದುವೆ ಮಾಡ್ಕೊಂಡಿದ್ದು. ಹ್ಞೂ, ನಿನ್ನ ಮನೆ ಒಳ ಕೇಳೋಳಾಗಿದ್ರೆ ನಾನು ಅವತ್ತೇ ಬೇಡ ಅಂತಿದ್ದೆ. ಓ, ಮುಚ್ಕೊಂಡು ಇರೋದು ಕಲಿ, ಅವ್ರೇನು ತಗೊಂಬೋದು ಗೊತ್ತೈತಿ. ಓ, ಎಷ್ಟು ಇದು ಮಾಡ್ತಾರೆ ಅವ್ರೇನು ದೌಲತ್ ಮಾಡಲ್ಲ ಏನಿಲ್ಲ. ಯಾರ ಮನೆಯಾಗನ ಆಗಲಿ ಹೆಂಗೆ ಕರೆದವ್ರೆ ಅಂದರೆ ಉಂಡ್ಕೊಂಡು ನೆನ್ನೆ ಸಹ ಮಟನ್ ಚಿಕನ್ ಮಾಡಿದ್ವಿ, ಎಲ್ಲ ಹೆಂಗೆ ಉಂಡ್ಕೊಂಡು ಎಲ್ಲ ಹೆಂಗೆ ಹೋದ್ರು. ಹ್ಞೂ, ನೀನೇ ದೌಲತ್ ನಾಳೆ ಬರಲಿಲ್ಲ, ನೀನೇ ದೌಲತ್ ಮಾಡ್ತೀಯ. ಅವ್ರು ಎಷ್ಟು ಚೆನ್ನಾಗಿ ಎಲ್ಲರನ್ನೂ ಕಾಣ್ತಾರೆ ಅಂತಾರ ಮೇಲೆ ಇಲ್ಲದ ಸೆಡವು ಮಾಡ್ತೀಯ ನೀನು. ಸುಮ್ಮನೆ ಇರೋದು ಕಲಿಲ್ಲ ಅಂದ್ರೆ ಹೋಗ್ಬೇಡ, ಇಲ್ಲೇ ಬಿದ್ದಿರೇ ಹೇಳ್ತೀನಿ. ಆ ದೇವಸ್ಥಾನ ಇರ್ತೀಯ ನೋಡೋಣ, ಹೋಗಿ ಕೊಡ್ದು ಅವ್ರ ಮನೆಗೆ ಅಷ್ಟೇನೆ. ನಾವು ನಮ್ಮವ್ರಿಗೆ ಹೋಗ್ತೀವಿ ಬಿಡು. ಹಾಂ, ಸುಮ್ಮನೆ ಅವ್ರು ಬರಲಿ ಸಾಮರ್ತು, ಅವ್ರ ಜೊತೆಗೆ ಮಾತಾಡ್ಕೊಂಡು ನಾವು ಸುಮ್ಮನೆ ಊರಿಗೆ ಹೋಗ್ತೀವಿ. ಹೋಗು, ಹೋಗೇ ಹೋಗು, ಊರಿಗೆ ಹೋಗು. ಇಲ್ಲೇನು ನೋಡ್ಕೊಂಬರು ಮಸ್ತಾಗಿದ್ದಾರೆ, ನೀನು ಒಬ್ಬಳೇ ಅಲ್ಲ, ಹೋಗು. ನಾವಿಲ್ಲ ಅಂದರೆ ಗೊತ್ತಾಗುತ್ತೆ, ನಾವಿಲ್ಲಿ ಇರೋದ್ಕೇನೆ ಎಷ್ಟು ದೌಲತ್ ಮಾಡ್ತಾರೆ ನಮ್ಮ ಮೇಲೆಲ್ಲಾನ.
ಯಾಕೆ ಏನಾಯ್ತೆ, ಯಾಕೆ ಹಂಗೆ ಬೈತಾ ಇದೆಯಾ?
ನೋಡಪ್ಪ, ನಾವು ಹೇಳಿದೀವಿ, ನೀನೇನೋ ಮಾತಾಡಬೇಡ ಕಣಮ್ಮ ಮಾತಾಡಬೇಡ ಅಂತಂದರೆ ಶಾಂತಕ್ಕನ ಮೇಲೆ ಇಲ್ಲದೆಲ್ಲ ಜಗಳ ಮಾಡ್ತಾಳಂತೆ. ಅದಕ್ಕೆ ಹರ್ಷಿತಾ ಹೊರ ಕರ್ಕೊಂಬಂದು ಚೆನ್ನಾಗಿ ಬೈತಿದ್ಲು. ಅದಕ್ಕೆ ನಾನು ಅಲ್ಲೆಲ್ಲ ಬೈದ್ರೆ ಸರಿಯಾಗಲ್ಲ ಅಂತೇಳಿ ಥರ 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 ಕೈ ಹಿಡ್ಕೊಂಡು ಎಳ್ಕೊಂಡು ಬಂದೆ. ಹ್ಞೂ, ಅದಕ್ಕೆ ನೀನು ಯಾಕೆ ಕೇಳೋದು, ನೀನೇನು ಕೇಳ್ಕೊಡ್ದು, ನೀನು ಕೇಳೋ ಅಧಿಕಾರ ಏನೂ ಇಲ್ಲ. ನೀನು ಕೇಳಿದ್ರೆ ನಿನಗೆ ಬೆಲೆ ಇರಲ್ಲ. ಬೆಲೆ ಅವರೇನೆ ನೋಡಪ್ಪ ನೋಡಪ್ಪ ಏನು ಕೇಳಲಿಲ್ಲ ಏನಿಲ್ಲ, ಎಷ್ಟು ಒಳ್ಳೆ ಹುಡುಗಿ ಮಾಡಿಸ್ಬೇಕು ಅಂತೇಳಿ ಅವ್ರಿಗೆ ಮನ್ಸು ಬರಬೇಕೇ ಹೊರ್ತುನು ನೀನು ಇಂಥವೇನಾನ ಮಾಡಿದಿ ಅಂದರೆ ನಿನಗೇನು ದೇವರಾಣೆಗೂ ಅವರು ಬೆಲೆ ಕೊಡಲ್ಲ. ಹ್ಞೂ, ನಿನಗೆ ಏನೋ ಒಂದು ಗೌರವ ಕೊಟ್ಟಿದ್ರು, ಅದೆಲ್ಲನ ಕಳ್ಕೊಂತ ಇದೀಯ ನೀನು.
ಯಾಕಮ್ಮ ಸ್ನೇಹಮ್ಮ ಹಿಂಗೆ ಮಾಡ್ತೀಯ? ನಾವು ಯಾವತ್ತು ಹೇಳಿದ್ದೀವಿ, ಹ್ಞೂ ಬೇಡ ಕಣಮ್ಮ ಬೇಡ, ಯಾತಕ್ಕೆ ಕೇಳೋಕೆ ಹೋಗ್ಬೇಡ, ಅವ್ರ ಪಾಡಿಗೆ ಅವ್ರು ಇರಲಿ, ಸುಮ್ಮನೆ ಯಾಕೆ ನೀನು ಇದು ಮಾಡ್ತೀಯ ಅಂತೇಳಿ ನಾವು ಎಷ್ಟು ಹೇಳಿದ್ದೀವಿ. ನೀನು ಯಾಕಮ್ಮ ತಿರುಗಿ ಕೇಳೋಕೆ ಹೋದೆ? ಹಾಗೆಲ್ಲ ನಾ ಯಾತಕ್ಕೆ ಕೇಳೋಕೆ ಹೋಗ್ಬೇಡ, ಇರೋದು ಇರಲಿ ಹೋಗೋದು ಹೋಗಲಿ ಸಾಕು. ಹ್ಞೂ ನಮ್ದೇನೈತೆ ಅಷ್ಟು ನೋಡ್ಕೊಬೇಕು ಕಣಮ್ಮ. ಹ್ಞೂ ನಾವು ಹೇಳಿ ಕಳ್ಸಿದ್ದೀವಿ, ನೀನು ಯಾಕಮ್ಮ ಹಿಂಗೆ ಮಾಡ್ತೀಯ?
ಅದಕ್ಕೆ ಇಲ್ಲೇ ಬಿದ್ದಿರ್ಲಿ ಹೇಳು ಹೇಳು, ನಿಮಗೆಲ್ಲ ಕೇಳೋಳು ಹೋಗ್ಕೂಡ್ದು, ಎಲ್ಲ ಹೋಗ್ಲೇಳು ಅಲ್ಲಿಗೆ, ಅಲ್ಲೇ ಹೋಗಿ ಕಾಪ್ರ ಮಾಡಿ ಆ ಊರಾಗಿ ಇರ್ಲಿ ಹೇಳು, ಗೊತ್ತಾಗುತ್ತೆ ಅಷ್ಟೇನೆ. ಏನು ನೋಡ್ಕೊಂಬಿದ್ರು ಹೊಟ್ಟೆ ಇವಳೇನು.
ಯಾಕಮ್ಮ ಯಾಕೆ ಹುಡುಗಿ ನಂಗೆ ಬೈತಾ ಇದೀಯಾ? ಬಾಗ್ಲಿಕ್ಕೆ ಬಂದೆನಮ್ಮ. ಹ್ಞೂ ಇಕ್ಕೆ ಬಂದೆ ನಮ್ಮ ಬಾಗ್ಲಿಕ್ಕೆ ಬಂದೆ. ನೀವು ಯಾಕೆ ಬಾಗ್ಲಿಕ್ಕೆ ಏನೋ ಗಲಾಟೆ ಮಾಡ್ಕೊಂತಿದ್ರಲ್ಲ ಅದಕ್ಕೆ. ಹ್ಞೂ ಬಾಗಿಲು ತೆಗ್ದಿದ್ರೆ ಯಾರನ್ನ ಬಂದ್ಬಿಡ್ತಾರೆ, ಅದಕ್ಕಾಗಿ ಇವಳಿಗೆ ಒಳಗಳು ಮನೆಯ ಬುದ್ಧಿ ಕಲ್ಸೋಣ ಅಂತ ಹೇಳಿ ನಾನು. ಹ್ಞೂ ನಾನು ಯಾವತ್ತೂ ಈಗ ಹೊರಗೆ ನಿಂತ್ಕೊಂಡು ಮಾತಾಡಿಲ್ಲ, ಹೊರಗೆ ನಿಂತ್ಕೊಂಡು ನಿನ್ಗೊಂದು ಮಾತು ಬೈದಿಲ್ಲ ನಾನು. ಇವತ್ತು ನಾನು ಇವತ್ತು ಯಾಕೆ ಹೇಳ್ಕೊಂಬಂದು ಒಳಗಳ ಮನೆಗೆ ಬುದ್ಧಿ ಹೇಳ್ತಾ ಇದ್ದೀನಿ ಇವತ್ತು ಅಂತಂದರೆ ಅರ್ಥ ಮಾಡ್ಕೋಬೇಕು ನೀನು. ಯಾಕೆ ಹೇಳಿದಿಲ್ಲ ಮಮ್ಮ ಅಂತ ಮರ್ಯಾದೆ ತೆಗಿಬೇಡ ನೋಡಿ ಹೇಳಿರ್ತೀನಿ. ನಾನು ಕೇಳಿದ್ರಾಗ ಏನಾನ ತಪ್ಪೈತೇನಮ್ಮ?
ತಪ್ಪಿಲ್ಲ, ಮುಚ್ಚು ಬಾಯಿ, ನೀನು ಮಾತಾಡಬೇಡ.
ಅಂತ ಒಳ್ಳೆ ಮನೆ ಸಿಕ್ಕಿದ್ಯಾ ನಿಮ್ಮಪ್ಪ ನಿಮ್ಮಮ್ಮ ಹುಡುಕೊಟ್ರು ಅಂತ ಮನೆಗೆ ನೀನು ಸಿಗ್ತಿರ್ಲಿಲ್ಲ. ಹ್ಞೂ ಎಷ್ಟು ಅವರು ಮುತುವರ್ಜಿಯಿಂದ ನೋಡ್ಕೊಂತಾರೆ, ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ನೀನು ಯಾಕಮ್ಮ ಹಿಂಗೆ ಮಾಡ್ತೀಯ ಸ್ನೇಹಮ್ಮ? ಯಾಕನ ಬತ್ತ ಬತ್ತ ರಾಯರ್ ಕೂದ್ರೆ ಕತ್ತೆ ಆತು ಅಂತ ಹೇಳಿ ಒಳ್ಳೊಳ್ಳೆ ಒಳ್ಳೊಳ್ಳೆ ಅಂದ್ರೆ ಅದೇನೋ ಮಾಡಿದ್ರು ಅಮ್ಮಂಗೆ, ನೀನು ಇವತ್ತು ಎಂಥದ್ದು ಮಾಡ್ತಾ ಇದೀಯ ನೋಡು.
ಅದೇ ಮತ್ತೆ ನಮ್ಮ ಮರ್ಯಾದೆ ತೆಗಿಬೇಕು ಅಂತ ಐತೇನ? ನಾನು ನಿಮ್ಮಮ್ಮ ಇರೋದೇ ಇಲ್ಲ ಇದೇ ಊರಾಗೆ. ನಮ್ಮ ಮರ್ಯಾದೆ ತೆಗೆದ್ಬಿಟ್ರೆ ನಾವು ಇರೋದಿಲ್ಲ. ಜಗಳ ಮಾಡ್ಕೊಂಡ್ರೆ ಎಷ್ಟು ಜನ ಎಷ್ಟು ಮಾತಾಡ್ತಾರೆ ಗೊತ್ತೇ? ನಿನ್ಗೇನು ಭಯ ಭಕ್ತಿ ಇಲ್ವೇ ನಿನಗೆ ಒಂದು ಈಟ ನಾನಾ? ಹಾಂ, ನಾವು ಇರಲ್ಲ ಇಲ್ಲ, ಹಿಂಗಾದ್ರೆ ಇರೋದೇ ಇಲ್ಲ.
ಅದೇ ಮತ್ತೆ ನಿನ್ನ ಕಾಲದಾಗ ನಾವೇ ಇರಲ್ಲ, ನಾವೇ ಎತ್ತಾಗ ನಾವು ಹೋಗ್ಬಿಡ್ತೀವಿ ಸುಮ್ಮನೆ, ಇಲ್ಲಿ ಇರೋದೇ ಬೇಡ ಅಂತೇಳಿ ಹೋಗಿ ಸುಮ್ಮನೆ ಅಲ್ಲೆಲ್ಲ ಇರ್ತೀವಿ. ಹಾಂ ನಾವು ಇರೋದೇ ಇಲ್ಲ. ನಾವು ಯಾಕೆ ಕಷ್ಟಪಡ್ತೀವಿ ನಿಮ್ಗಾಗಿ ಅಲ್ವಿ? ಹಾಂ ಎಷ್ಟು ಕಷ್ಟಪಟ್ಟು ನಾವಿವತ್ತು ಇದು ಮಾಡ್ತೀವಿ, ಎಷ್ಟು ಇಷ್ಟಪಟ್ಟು ಅವ್ರು ಮದುವೆ ಮಾಡ್ಕೊಂಡವ್ರು ಎಲ್ಲರೂ ಎಷ್ಟು ಆಸೆ ಸ್ನೇಹಮ್ಮ ಸ್ನೇಹಮ್ಮ ಅಂತೇಳಿ ಎಷ್ಟೊಂದು ಜನ ಎಷ್ಟು ಚೆನ್ನಾಗಿ ಅವರೆಲ್ಲನ ಅವರೆಲ್ಲ ಎಷ್ಟು ಇಷ್ಟಪಡ್ತಾರೆ. ಹ್ಞೂ ಅವ್ರು ಇಷ್ಟಪಡೋದಕ್ಕೆ ನೀನು ಇಂಥ ಮಾಡಿದರೆ ಅವ್ರಿಗೆ ಎಷ್ಟು ಮನ್ಸಿಗೆ ಬೇಜಾರಾಗುತ್ತೆ. ನೀನು ಹಿಂಗೆ ಕೇಳಿದರೆ ಹಿಂಗೆ ಕೇಳಿದ್ರೆ ಅವ್ರ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ, ಏನು ಅನ್ಕೊಂತಾರೆ ನನ್ನದು ಅಮ್ಮದು ಒಂದು ಸ್ವಲ್ಪನೂ ಪರಿಜ್ಞಾನ ಇಲ್ವೇ ನಿನಗೆ? ಹಂಗ್ಯಾಕೆ ಕೇಳ್ತೀನಿ? ನಿನಗೇನೇ ಕೇಳೋ ಅಧಿಕಾರ ಐತೆ? ನೀನು ಕೊಟ್ಟಿದ್ದೆ ಮನೆ ಕಟ್ಟೋಕ್ಕೆ? ಹ್ಞೂ ಕೊಟ್ಟಿದ್ದ ನೀನು ನೂರು ರೂಪಾಯಿ ಕೊಟ್ಟಿದ್ದೆ, ಅವ್ರು ನಾಲ್ಕು ಜನ ಹಾಕಿ ಕಟ್ಟಿರೋದು ಅದು ಮನೇನ. ಹ್ಞೂ ಇವತ್ತು ಅವರನ್ನ ಕೇಳಿರೋ ಒಂದು ಅರ್ಥ ಇರುತ್ತೆ, ಕೇಳೋದೇನು ಅಂಥದ್ದೇನಿಲ್ಲ. ಮೊಮ್ಮಗನ ಚೆನ್ನಾಗಿ ಸಾಕೈತಿ, ಇವತ್ತು ನೋಡ್ಕೊಂಬ್ಲೇಬೇಕು ಅವನು. ಯಾವ ಇದಕ್ಕೆ ನೋಡ್ಕೊಂಬ್ತಾನೆ? ನೋಡ್ಕೊಂಬ್ಲೇಬೇಕಣಿ, ನೋಡ್ಕೊಂಬ್ಲೇಬೇಕು. ಅದೇ ಮತ್ತೆ ನೋಡ್ಕೋಬೇಕಮ್ಮ, ಅವರು ಹೆಂಗೆ ನೋಡ್ಕೊಂಡಿರ್ತಾರೆ ಏನು ನೋಡ್ಕೊಂಬ್ದ ಏನು ನೀನು ಆಮೇಲೆ ನೋಡ್ಕೊಂಡ್ರೆ ಅವರೇ ಕೊಡ್ತಾರೆ ಹೊರ್ತ್ಕೊಂಡು ಕಣಮ್ಮ. ಅವ್ರೇನು ಇವ್ರು ನೋಡ್ಕೊಂಡ್ರೆ ಅವರೇ ಕೊಡ್ತಾರೆ, ಅವ್ರು ಅಂತಾರಲ್ಲ. ಇವಳು ಅಷ್ಟೋ ತಕ ಸುಧಾರಿಸ್ತಿಲ್ಲದ ಆಗ ತಕ ಇದ್ದು ಆರ ತಕ ಇರ್ಲಿಲ್ವಂತಿ, ಇವಳೆಂತಳೆ ಅಂತಿ. ಹಾಂ ಹಾಂ ಹೇಳು ಒಂದೀಟನ ಬುದ್ಧಿ ಇರಬೇಕು. ಹಾಂ ಮನುಷ್ಯಳಾದ್ಮೇಲೆ ಏಟನ ಏಳಿಸ್ಕೆ ಬೇಡ ನೋಡು, ನನ್ನ ಮಕ್ಕ ಹೊಡೆದು ಬಿಡ್ತೀನಿ. ವ್ಯವಸ್ಥೆ ಮುಂದೆ ನಮ್ಮ ಮರ್ಯಾದೆ ಕಳಿಯಕ್ಕೆ ಕುಟ್ಕೊಂಡಿದೀಯ ನೀನು? ಇಂಥದ್ದು ಮಂಗ ಇದ್ದಿದ್ರೆ ನಾನು ಇಲ್ಲಡು ಮದ್ವೆನ ಮಾಡ್ತಾರೆ, ಇನ್ನು ಕೆಲ್ಸಕ್ಕೆ ಕಳಿಸಿ ನಿನ್ನ ಇದು ಮಾಡ್ತಿದ್ದೆ. ಹಾಂ ಒಂದು ವರ್ಷ ಎರಡು ವರ್ಷ ಓದೋದಿತ್ತು, ಹಾಂ ಕಳಿಸ್ತೀವಿ ಅಂದರು. ಈ ವರ್ಷನೂ ಓದೆ ಓದಕ್ಕೆ. ಹಾಂ ಇವಾಗ ಇನ್ನೇನು ತಿರ್ಗ ಕೊಟ್ಟು ತಿರುಗಿ ಹೋಗ್ಲೇಳು ಅಂತಾರೆ, ಓದ್ಲೇಳು ಅಂತಾರೆ. ಇನ್ನೊಬ್ರು ಯಾರನಾಗಿದ್ರೆ ಬೇಡ ಅಂಬಾರು. ಇಲ್ಲದ್ದೆಲ್ಲ ಅವ ಥರ ಆಡ್ತೀಯ ನೀನು. ಹಾಂ ನೀನೇನು ಇವಾಗ ಹೋಗಲ್ಲ ಅಂತ ಹೇಳ್ತಾ ಇದ್ದೀ ಬಿಡು, ಹೋಗ್ದಿದ್ರು ಹೊಟ್ಟೆ ಅಂತ ಹೇಳಿ ನಾವು ಸುಮ್ಮನಾಗಿದ್ದೀವಿ ಬಿಡತ್ತ, ಮದುವೆ ಆದ್ಮೇಲೆ ನಾನು ಓದಲ್ಲ ಅಂತೇಳಿ ಅಂತ ಹೇಳಿ ನಾವು ಸುಮ್ಮನಾಗಿದ್ದೀವಿ. ಸೋಂಬೇರಿ ಆಗಿದೆಯಾ ನೀನು? ಹುಟ್ಟು ಸೋಂಬೇರಿ ನನ್ನ ಮಂಡೆ ಆಗಿದೀಯ. ಆ ಸುಸ್ಸುಗಿನ ಆತಾತ ಆಗ್ತೀಯ ನೀನು. ಹ್ಞೂ ಆ ಸುಪ್ಪಿ ಆ ಸುಪ್ಪಿ ಇದ್ದಾಳಲ್ಲ, ಸುಸ್ಸು ಅಂತೀನಿ ನಾನು, ಸುಪ್ಪಿ ಸುಪ್ಪಿಗಿನ ಆತಾತ ಆಗಿದೆಯಾ ನೀನು. ಹ್ಞೂ ಸುಸ್ಸು ಇವತ್ತು ಗಾನವಾಗ ಇದ್ದಾಳೆ, ಆ ಸುಪ್ಪಿಗಿನ ಆತಾತ ಆಗಿದ್ಯಾ, ಅವಳು ಕುಲುಕ್ ಬಿದ್ದಿದ್ಯಾ ನೀನು. ಅಮ್ಮ ನೋಡು ನನ್ನ ಹೆಂಗೆ ಬೈತಾ ಐತೆ. ಹ್ಞೂ ನೀನೊಬ್ಳು ಹಂಗೆ ಹೆಂಗೆ ಬೈತೀಯ? ನಾನೇನಮ್ಮ ಮಾಡಿದೆ? ಕೇಳಿದ್ರಾಗ ಏನು ತಪ್ಪಿಲ್ಲ, ಸುಮ್ಮನಿರಮ್ಮ.
ಏ ನೀನು ಹಿಂಗೆಲ್ಲ ಕೇಳಾಳು ಹೋಗ್ಕೊಡ್ದು ಅಷ್ಟೇನಿಲ್ಲಡ. ಏನು ಕಷ್ಟ ಬಂದ್ರು ನಾವು ನೋಡಲ್ಲ. ನೀನು ಹಿಂಗೆಲ್ಲ ಕೇಳೋದಾದ್ರೆ ನಿನಗೇನು ಬರಬಾರದು ಬರಲಿ, ನಾನು ನೋಡಲ್ವೇ? ಹ್ಞೂ, ಏನೇ ಬರಲಿ ಮುಂದೆ ನಾನು ನೋಡಲ್ಲ. ನಿನ್ನ ಎಲ್ಲಿಗೆ ಇಕ್ಕಿರ್ಬೇಕು ಅಲ್ಲಿಗೆ ಇಕ್ತೀನಿ. ಹ್ಞೂ, ನಾನು ಒಂದೇ ಮಾತು ಕಂಡೀಷನಾಗಿ ಹೇಳೋದು. ನನ್ಗೆ ನಮ್ಮ ಮಾತು ಕೇಳಲಿಲ್ವಾ ಏನೇ ಅಂದ್ರು ನಿನಗೇನು ಬಂದ್ರು ಈಗ ಸಾಯ್ತಾ ಇದೆಯಾ ಅಂದ್ರೆ ನಾನು ತಿರುಗಿ ನೋಡ ಅಂತಾಳಲ್ಲ. ನಮ್ಮ ಮಾತು ಕೇಳ್ಕೊಂಡು ಹೇಳ್ದಂಗೆ ಕೇಳ್ಕೊಂಡಿರೋದಾದ್ರೆ ಇರು. ತಿರುಗೋಗಿ ಅದು ಇದು ಅಂತ ಹೇಳಿ ಮಾತಾಡೋದು ಅಲ್ಲಿ ಹಂಗೆ ಹಿಂಗೆ ಮಾಡಿದ್ಯಾ ಅಂದರೆ ನಿನ್ನೆ ಹೇಳೆ ಏನು ಸಮಸ್ಯೆ ಬಂದೈತೆ ಅಂದ್ರೂ ನಾನು ತಿರುಗಿ ನೋಡಲ್ಲ. ನಿನ್ನಿಗಳೇ ನಾನು ತಿರುಗಿ ಮಾತಾಡ್ಸಿದ್ರೆ ಕೇಳಿ ನಾನು ಅಂತಾಳು. ಹಾಂ, ಇವತ್ತು ಅವ್ರು ನಿನಗೆ ಎಷ್ಟು ಬೆಲೆ ಗೌರವ ಕೊಟ್ಟಾರೆ ಅದು ಉಳಿಸ್ಕೊಂಡು ಹೋಗೋದು ಕಳಿ ಬುದ್ಧಿ ಇಲ್ಲದ ಮಂಡೆ. ಥೂ ಹೋಗು. ಹ್ಞೂ, ಅಲ್ಲ ಯಾಕೆ ಹಿಂಗೆ ಕೆಟ್ಟೋದೆ ನೀನು? ಎಷ್ಟು ಹೇಳ್ತಾ ಇದೀವಿ ಅರಿವಿಲ್ಲ. ಆಸ್ತಿ ಮೇಲೆ ಆಸೆ ಬಂದ್ಬಿಟ್ರಿ ಅಷ್ಟೇ. ಹಾಂ, ಆಸ್ತಿಗೋಸ್ಕರ ಅಷ್ಟೇ ಇವ್ರು ಇರೋದು ಅಂತಾರೆ ಎಲ್ಲರೂ. ನೀನು ಆಸ್ತಿಗೋಸ್ಕರನ ಆಸೆ ಬೀಳಬಾರ್ದು ಯಾವತ್ತೂ. ಅವ್ರು ಎಷ್ಟು ಒಳ್ಳೆಯವರು, ನಮ್ಗೆ ಯಾಕೆ ಇಷ್ಟಪಟ್ಟು ಮದುವೆ ಮಾಡ್ಕೊಂಡ್ರು, ಆ ಬೆಲೆ ಗೌರವನ ಉಳಿಸ್ಕೊಂಡು ಹೋಗ್ಬೇಕು ಅಂಬೋದು ಇರ್ಬೇಕೇ ಹೊರ್ತನು ಆಸ್ತಿನು ಯಾರಿಗೇನು ಇದೇನ ಇದೇನು ಸ್ಥಿರವಲ್ಲ ಆಸ್ತಿಯೇನು. ಹಾಂ, ನೀನು ಅಂದ್ಕೊಂಡಿರ್ಬೋದು ಇದೇನು ಯಾರಿಗೇನು ಶಾಶ್ವತ ಅಲ್ಲ ಕಣಮ್ಮ. ಓ, ಹೆಂಗೆ ಇದು ಮಾಡ್ತೀಯ ನೋಡು ನೀನು. ನೆಟ್ಟಾಗಿರೋದಾದ್ರೆ ಇರೋ, ಇಲ್ಲಾಂದ್ರೆ ಹೋಗ್ತಾ ಇರು ಅಷ್ಟೇನೆ. ನಾ ಒಂದೇ ಮಾತು ಹೇಳೋದು, ಇನ್ನು ನಿನ್ನ ಇಲ್ಲಿ ಬರಲೇ ಬೇಡ, ಇಲ್ಲಿ ಮನೆಯ ಕಾಲಿಕ್ಕೆ ಬೇಡ, ನಾವು ನೋಡೋದಿಲ್ಲ ನಿನಗೇನು ಕಷ್ಟ ಸುಖ ಆಗೈತೆ ಅಂದ್ರೆ. ಇಂಥವೆಲ್ಲ ತಿರುಗಿ ಮಾತಾಡಿದ್ಯ ಅಲ್ಲೇ ಅಂದರೆ ನಾನಂತಿಲ್ಲಡೆ ಏನೇನು ಬಂದರೂ ನೋಡಲ್ವೇ, ನಾನು ನೋಡಲ್ಲ.
ಅದೇ ಮತ್ತೆ ನಾನು ನಿಮ್ಮಮ್ಮ ಅಷ್ಟೊಂದು ಹೇಳಿದೀವಿ. ಹ್ಞೂ, ನಾವು ನಿನ್ನ ತಮ್ಗೆ ಹೇಳೋದು ಅಷ್ಟೇ, ಏನು ಬಂದೈತೆ ಅಂದ್ರೆ ತಿರುಗಿ ನೋಡ್ಬೇಡ ಕಣಪ್ಪ, ತಿರ್ಗಿ ಅವಳನ್ನ ಕರ್ದು ಕಳಿಸ್ಬೇಡ ಅಂತ ಹೇಳ್ತೀವಿ ನಾವು. ನಿನಗೆ ಅದು ಹಂಗಾದ್ರೆ ಗೊತ್ತಾಗುತ್ತೆ. ಎಷ್ಟು ಹೇಳ್ತೀವಿ ಹೆಂಗೋ ನಾವು ನಮ್ಮ ಚಿಂತೆಗೆ ನಾವು ಬಡವರು, ಹೆಂಗೆ ನಾವು ಮಾಡ್ಕೊಂಡು ಹೋಗೋಣ. ಇನ್ನು ದೇವ್ರು ಇವಾಗಂತೂ ತನ್ನ ಕೊಟ್ಟವರೇ, ಒಳ್ಳೆ ಕೆಲಸ ಐತೆ. ನಾನು ನಾವು ಏನಾನ ನಾಲ್ಕರಂತೆ ಮಾಡೋಣ ಅಂತಿದ್ರೆ ನಿಮ್ಮ ಚಿಂತೆಗೆ ಇದು ಆಗ್ಬೇಕೆ ನಾವು? ಹ್ಞೂ, ಪಾಪ ಅವಳಿಗೆ ಕಾಲಾಗೆ ಅವಾಗ ನನ್ನ ಕಾಲ್ದಾಗ ಅಷ್ಟು ಅಯ್ಯಂದ್ಲು ಅಂದರೆ ಇವಾಗ ನಿಮ್ಮ ಕಾಲ್ದಾಗ ಅಯ್ಯನ್ಬೇಕು ಅವಳು.
ನಾ ಹೇಳ್ದಂಗೆ ಕೇಳಮ್ಮ, ನಿಮ್ಮಮ್ಮ ಹೇಳ್ದಂಗೆ ಕೇಳ್ಕೊಂಡಿರು. ಕೇಳ್ತಿದೀವಲ್ಲ, ಕೇಳ್ತೀವಿ ಹೇಳು, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀವಿ ನಾವು. ಹಾಂ, ಆಗ ಹೋದಾಗ ಬತ್ತೆ ಆತನ ಮಾತಾಡಿದ್ಯಾ ಹಿಂಗೆ ಅಂದಿದ್ಯಾ ಅಂಬೋದು ಏನೋ ನನ್ನ ಕಿವಿಗೆ ಬೀಳಲಿ, ಆವಾಗ ಐತಿ. ಹಾಂ, ನಾನು ಅವಾಗ ಮಾತಾಡ್ತೀನಿ, ಇವಾಗ ಮಾತಾಡಲ್ಲ, ಆಮೇಲೆ ಮಾತಾಡ್ತೀನಿ. ಹಾಂ, ಸುಮ್ಮನೆ ನಮ್ಮ ಮನೆಗೆ ಈಗಳೇ ನಾನು ನಿನ್ನೆ ಮಾತಾಡ್ಸಲ್ಲ. ಹಾಂ, ನಮ್ಮ ಮನೆಗೆ ಕಾಲು ಇಕ್ಸ್ಕೊಂಬಲ್ಲ ಅಷ್ಟೇ, ಈಗಲೇ ಹೇಳಿದ್ದೀನಿ, ಇರೋದು ಹೇಳಿ ಕಳಿಸ್ತಾ ಇದ್ದೀನಿ. ಸರಿಯಾಗಿ ನಾಲ್ಕು ಬಿಟ್ಟು ಬುದ್ಧಿ ಕಲ್ಕೊಂಬದಾದ್ರೆ ಕಲ್ಕ, ನೀನು ಚೆನ್ನಾಗಿರ್ತೀಯ. ಇಲ್ಲ ನೀನು ಬೆಲೆಗಳು ಕಳ್ಕೊಂಡು ಎಲ್ಲರಿಂದ ದೂರಾಗಿ ಒಬ್ಬಂಟಿಯಾಗಿ ಒಂದು ಚಿಪಿಟ ಸೀಸಾಗ ಆಗ ಸುಪ್ಪಿನವರಮ್ಮ ಇಲ್ಲಿ ಆಗ ಹಂಗೆ ಹಾಕ್ತೀನಿ ನೀನು ಅಷ್ಟೇ. ಅವ್ರ ಅಮ್ಮ ಏನು ತೋಲ್ಕೊಂಬಂಡೆ ನಾನು ಅಂತಾಳಲ್ಲ, ಅವ್ರ ಅಮ್ಮ ಥರ ಅಲ್ಲ ನಾನು. ಆಗ ಅವಳು ಇದಕ್ಕೆ ಬಿದ್ದು ಅವಳ ಥರ ಇರ್ತೀಯ ಅಷ್ಟೇ ನೋಡು. ಹ್ಞೂ, ಆ ಹುಡುಗ ಒಳ್ಳೆಯನು, ಅವನೇನೋ ಅವ್ನ ಪಾಡಿಗೆ ಅವನು ದುಡಿತಾನೆ, ಅವ್ನು ಹೇಳ್ದಂಗೆ ಕೇಳ್ತಾನೆ, ನಿಂದೇನೆ. ಹ್ಞೂ, ನೀನೇ ಒಳ್ಳೆಯಳಲ್ಲ. ನಾಲ್ಕು ಬಿಟ್ಟು ಬುದ್ಧಿವಾದ ಹೇಳ್ತಾ ಇದ್ದೀನಿ. ಹ್ಞೂ, ನೀನು ತಿರುಗಿ ಇಂಥದ್ದೆಲ್ಲ ಮಾತಾಡಿದಿ ಅಂದ್ರೆ ನಾನೇ ಮಾತಾಡ್ಸಲ್ಲ, ನಿನಗೇನು ಕಷ್ಟ ಸುಖ ಬಂದೈತೆ ಅಂದ್ರೆ ನಾನು ನೋಡಲ್ಲ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.